ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಗೆ ಹೇಳೋಕೆ ಹೊರಟಿರೋದು ಒಂದು ವಿಮಾನ ಹೈಜಾಕ್ ಕತೆ. ನವೆಂಬರ್ ಇಪ್ಪತ್ನಾಲ್ಕು, ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇತಿಹಾಸದಲ್ಲಿ ಅಜ್ಞಾತ ವ್ಯಕ್ತಿಯೊಬ್ಬನ ಹೆಸರು ಶಾಶ್ವತವಾಗಿ ಉಳಿಯಿತು. ಪೋರ್ಟ್ಲ್ಯಾಂಡ್ನಿಂದ ಸಿಯಾಟಲ್ಗೆ ಹೋಗುವ ನಾರ್ತ್ವೆಸ್ಟ್ ಏರ್ಲೈನ್ ಮುನ್ನೂರ ಐದು ವಿಮಾನಕ್ಕೆ ನಲವತ್ತರಿಂದ ನಲವತ್ತೈದು ವರ್ಷಗಳ ವ್ಯಕ್ತಿಯೊಬ್ಬನು ಹತ್ತಿದನು. ಅವನು ಸಾಮಾನ್ಯ ವ್ಯಕ್ತಿಯಲ್ಲ, ಅವನೇ ಡಿ ಬಿ ಕೂಪರ್. ಆತ ತನ್ನ ಕೈಯಲ್ಲಿ ಒಂದು ಚಿಕ್ಕ ನೋಟ್ ಹಿಡಿದುಕೊಂಡಿದ್ದ. ಅದು ಎಫ್ಬಿಐ ಇತಿಹಾಸದಲ್ಲೇ ಮರೆಯಲಾಗದ ಒಂದು ತಿರುವು ತರುವ ಪತ್ರ. ಕೂಪರ್ ಆ ಪತ್ರವನ್ನು ಏರ್ ಹೋಸ್ಟೆಸ್ಗೆ ಕೊಟ್ಟ. ಏರ್ ಹಾಸ್ಟೆಸ್ ಗಾಬರಿಗೊಂಡ್ಲು. ಅದರಲ್ಲಿ ನಾನು ಬಾಂಬ್ ಹೊತ್ತುಕೊಂಡಿದ್ದೇನೆ, ನನಗೆ ಎರಡು ಲಕ್ಷ ಡಾಲರ್, ನಾಲ್ಕು ಪ್ಯಾರಾಚೂಟ್ ಮತ್ತು ವಿಮಾನ ಇಂಧನ ತುಂಬುವ ವ್ಯವಸ್ಥೆ ಬೇಕು ಎಂದು ಬರೆದಿತ್ತು. ಅವಳು ಆ ವಿಚಾರವನ್ನು ಮೇಲಧಿಕಾರಿಯವರಿಗೆ ಕರೆ ಮಾಡಿ ತಿಳಿಸಿದಳು. ಅಧಿಕಾರಿಗಳು ತಕ್ಷಣ ಎಫ್ಬಿಐಗೆ ವಿಷಯ ತಿಳಿಸಿದರು. ಎಫ್ಬಿಐ ತಕ್ಷಣವೇ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿತು. ಡಿಬಿ ಕೂಪರ್ನ ಬೇಡಿಕೆಗಳನ್ನು ಒಪ್ಪಿಕೊಳ್ಳಲು ನಿರ್ಧರಿಸಲಾಯಿತು. ಡಿಬಿ ಕೂಪರ್ಗೆ ವಿಷಯ ತಿಳಿಸಿ ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ತಿಳಿ ಹೇಳಿ ವಿಮಾನವನ್ನು ಸಿಯಾಟಲ್ನಲ್ಲಿ ಇಳಿಸಲಾಯಿತು. ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಬಿಡಲಾಯಿತು. ಅವನಿಗೆ ಎರಡು ಲಕ್ಷ ಡಾಲರ್ ನೋಟುಗಳು ಮತ್ತು ನಾಲ್ಕು ಪ್ಯಾರಾಚೂಟ್ ಒದಗಿಸಲಾಯಿತು. ಆದರೆ ಪೈಲಟ್ಗಳು ಮತ್ತು ಕೆಲವು ಸಿಬ್ಬಂದಿಗಳನ್ನು ಆತ ತನ್ನೊಂದಿಗೆ ಇರಿಸಿಕೊಳ್ಳಲು ನಿರ್ಧರಿಸಿದ್ದ. ಆದರೆ ನಂತರ ಏನಾಯಿತು ಎಂಬುದು ಇತಿಹಾಸದಲ್ಲಿ ಅತಿ ದೊಡ್ಡ ರಹಸ್ಯ. ವಿಮಾನ ಮತ್ತೆ ಹಾರಿತು. ಆದರೆ ಆಗಲೇ ಡಿಬಿ ಕೂಪರ್ ತನ್ನ ಕೊನೆಯ ತಂತ್ರವನ್ನು ಬಳಸಿದ್ದ. ರಾತ್ರಿ ಹತ್ತು ಗಂಟೆ ಸಮಯ, ತಣ್ಣನೆಯ ಗಾಳಿ. ವಿಮಾನ ಹತ್ತು ಸಾವಿರ ಅಡಿ ಎತ್ತರದಲ್ಲಿತ್ತು. ಡಿಬಿ ಕೂಪರ್ ಒಂದು ಪ್ಯಾರಾಚೂಟ್ ಧರಿಸಿ, ಹಣದ ಚೀಲ ಹಿಡಿದು ಕತ್ತಲು ತುಂಬಿದ ಆಕಾಶದೊಳಗೆ ಹಾರಿದ. ಇಂದಿಗೂ ಈ ಪ್ರಕರಣ ಬಗೆಹರಿದಿಲ್ಲ. ನಲವತ್ತೈದು ವರ್ಷಗಳ ತನಿಖೆಯ ಬಳಿಕವೂ ಡಿಬಿ ಕೂಪರ್ ಯಾರು, ಅವನು ಬದುಕಿದ್ದಾನೋ ಇಲ್ಲವೋ ಎಂಬುದು ಗುಟ್ಟಾಗಿಯೇ ಉಳಿದಿದೆ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅರಣ್ಯದಲ್ಲಿ ವಿಮಾನದ ತುರ್ತು ಬೋರ್ಡ್ ಪತ್ತೆಯಾಯಿತು. ಒಂದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕಾಲಂಬಿಯಾ ನದಿಯ ಪಕ್ಕದಲ್ಲಿ ಐದು ಸಾವಿರದ ಎಂಟುನೂರು ಡಾಲರ್ ನೋಟುಗಳು ಪತ್ತೆಯಾಗಿದ್ದವು. ಅದೆಲ್ಲವೂ ಕೂಪರ್ ಪಡೆದುಕೊಂಡ ಹಣವ? ಇಂದಿಗೂ ತಿಳಿದಿಲ್ಲ. ಇದು ಇತಿಹಾಸದಲ್ಲಿ ಅಮೆರಿಕಾದ ಅತಿದೊಡ್ಡ ರಹಸ್ಯ. ಡಿಬಿ ಕೂಪರ್ ಎಲ್ಲಿ ಹೋದ? ಅವನ ಪ್ಲಾನ್ ಸಕ್ಸಸ್ ಆಯ್ತಾ? ಅಥವಾ ಅವನು ಹಾರಿ ಹೋದ ರಾತ್ರಿಯಲ್ಲೇ ಸತ್ತು ಹೋದ್ನಾ? ಸ್ನೇಹಿತ್ರೆ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಕುತೂಹಲಕಾರಿ ಮತ್ತು ರಹಸ್ಯಮಯ ಕಥೆ ನಿಮಗೆ ಇಷ್ಟವಾಯಿತೆ? ಹಾಗಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಮತ್ತಷ್ಟು ರಹಸ್ಯ ಕಥೆಗಳಿಗಾಗಿ ಕಾಯಿರಿ.